ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕುಸುಮ್ ಸೋಲಾರ್ ಯೋಜನೆ ಅಡಿಯಲ್ಲಿ ರೈತರಿಗೆ ಉಚಿತವಾಗಿ ಪಂಪ್ಸೆಟ್ಗಳನ್ನು ನೀಡಲು ಆನ್ಲೈನ್ ಮೂಲಕ ಮತ್ತು ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಂದು ನಾವು ಪ್ರಧಾನಮಂತ್ರಿ ಕುಸುಮ್ ಸೋಲಾರ್ ಯೋಜನೆ ಬಗ್ಗೆ ಸವಿವರವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಯೋಜನೆಯನ್ನು ಎದಕ್ಕೆ ಜಾರಿಗೆ ತಂದಾರ ಅಂದ್ರೆ, ನಮ್ಮ ದೇಶದಾಗ ಸಾಕಷ್ಟು ವಿದ್ಯುತ್ ಬಿಕ್ಕಟ್ಟಿದೆ. ಇದರಿಂದಾಗಿ ರೈತರು ತಮ್ಮ ಬೆಳೆಗಳಿಗೆ ನೀರು ಉಣಿಸಲು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಮೈ ಪ್ರತಿಯೊಬ್ಬರೂ ಕೂಡ ನೀರಿನ ಸಮಸ್ಯೆಯನ್ನು ಎದುರಿಸಬಾರ್ದು, ತಮ್ಮ ಹೊಲಗಳು ಬೆಳೆಗಳನ್ನು ನಾ ಬೆಳೆಗಳು ಒಣಗಬಾರ್ದು ಅನ್ನೋ ಕಾರಣಕ್ಕಾಗಿ ಪಿ ಎಂ ಕುಸುಮ್ ಸೋಲಾರ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಇದರಂತೆ ಇಪ್ಪತ್ತೊಂಬತ್ತು ಜಿಲ್ಲೆಗಳಿಗೂ ಕೂಡ ಉಚಿತ ಸೋಲಾರ್ ಪಂಪ್ ಯೋಜನೆಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಅದರ ಬಗ್ಗೆ ನೋಡುವುದಾದ್ರೆ ನೋಡ್ಬೋದು, ಇಪ್ಪತ್ತೊಂಬತ್ತು ಜಿಲ್ಲೆಗಳಿಗೂ ಕೂಡ ಅರ್ಜಿ ಪ್ರಾರಂಭವಾಗಿದೆ. ಮೊದಲಿಗೆ ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಅಂದರೆ ಏನಂತ ನೋಡುವುದಾದರೆ, ಪ್ರಧಾನಮಂತ್ರಿ ಕುಸುಮ್ ಯೋಜನೆಯನ್ನು ವಿವಿಧ ರಾಜ್ಯಗಳಲ್ಲಿ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಅಡಿಯಲ್ಲಿ ನೀರಾವರಿಗಾಗಿ ರೈತರಿಗೆ ನೀರು ಅಂದರೆ ರೈತರು ತಮ್ಮ ಹೊಲಗಳಿಗೆ ನೀರನ್ನು ಉಣಿಸಲು ಸೌರಶಕ್ತಿಯಿಂದ ಚಾಲನೆಯಲ್ಲಿರುವ ಸೋಲಾರ್ ಪಂಪ್ಸೆಟ್ಗಳನ್ನು ಉಚಿತವಾಗಿ ನೀಡಲಾಗ್ತೈತೆ. ಇದನ್ನು ಈಗಾಗಲೇ ರಾಜಸ್ಥಾನ, ಪಂಜಾಬ, ಹರಿಯಾಣ, ಮಧ್ಯಪ್ರದೇಶದಂಥ ರಾಜ್ಯಗಳಲ್ಲಿ ಕುಸುಮ್ ಸೌ ಕುಸುಮ್ ಯೋಜನೆ ಅಡಿಯಲ್ಲಿ ಸೌರ ಸಾಧನಗಳ ವಿತರಣೆ ಕೂಡ ಪ್ರಾರಂಭ ಆಗೈತಿ. ಈ ಯೋಜನೆಯಿಂದ ಸರ್ಕಾರಕ್ಕೆ ಅಂದರೆ ಈ ಯೋಜನೆಗೆ ಸರ್ಕಾರದಂತ್ರ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕುನೂರ ನಲವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ನೀಡಿದೆ. ಇದರಲ್ಲಿ ಶೇಕಡ ನೂರರಷ್ಟು ರೈತರಿಗೆ ಕೇಂದ್ರ ಸರ್ಕಾರ ಮತ್ತು ಶೇಕಡ ಹತ್ತರಷ್ಟು ಬ್ಯಾಂಕ್ ಸಾಲ ನೀಡಲಿದ್ದು, ಉಳಿದ ಹತ್ತರಷ್ಟು ರೈತರು ಪಾವತಿಸಬೇಕಾಗಿರ್ತೈತಿ. ಅಂದರೆ ಹತ್ತು ಪರ್ಸೆಂಟೇಜ ಕೇಂದ್ರ ಸರ್ಕಾರ ನೀಡ್ತೈತಿ ಪಂಪ್ಸೆಟ್ಗಳನ್ನು ಕೊಂಡ್ಕೊಳ್ಳಾಕ, ಇನ್ನು ಹತ್ತು ಪರ್ಸೆಂಟೇಜ ಬ್ಯಾಂಕ್ ಸಾಲ ಇರ್ತೈತಿ, ಅದನ್ನು ನೀವು ಕಂತು ವೈಸಿ ತುಂಬಬೇಕಾಗುತ್ತೆ. ಇದು ಸೌರ ಪಂಪ್ ಸಬ್ಸಿಡಿಗೆ ಅಗತ್ಯವಿರುವಂಥ ದಾಖಲಾತಿಗಳು ಯಾವ್ಯಾವ ಬೇಕಂತ ನೋಡೋದಾದ್ರೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗಿರ್ತೈತಿ, ಅರ್ಜಿ ಸಲ್ಲಿಸಲು ಆರ್ ಸಿ ಟಿ ಅಂದ್ರೆ ಹೊಲದ ಉತ್ತಾರ ಬೇಕಾಗಿರ್ತೈತಿ. ಅದೇ ರೀತಿ ನೀವು ರೈತರು ಇ ಕೆ ವೈ ಸಿಯನ್ನು ಹೊಂದಿರಬೇಕಾಕತಿ, ಪಾಸ್ಪೋರ್ಟ್ ಪಾಸ್ಪೋರ್ಟ್ ಸೈಜೇ ಭಾವಚಿತ್ರ ಬೇಕಾಗಿರ್ತೈತಿ ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗಿರ್ತೈತಿ. ಇಷ್ಟಿದ್ರೆ ನೀವು ಉಚಿತವಾಗಿ ಸೌರ ಪಂಪ್ ಸೆಟ್ಟನ್ನು ಪಡ್ಕೊಳ್ಬೋದು, ಅದು ಸಬ್ಸಿಡಿ ರೂಪದಾಗ. ಈ ಯೋಜನೆಗೆ ನೀವು ಅರ್ಜಿ ಯಾವ ರೀತಿ ಸಲ್ಲಿಸೋದಂತ ನೋಡೋದಾದ್ರೆ, ನೀವು ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕು. ಮೊದಲ ಇಂಧನ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಇಲ್ಲಿ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ, ಬೇಕಾದ್ರೆ ನೀವು ಅಲ್ಲಿ ಹೋಗಿ ಡೈರೆಕ್ಟ್ ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರ ಅಲ್ಲಿ ಲಾಗಿನ್ ಆಗಿ ನಿಮ್ಮ ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಿ ನಂತರ ಅಲ್ಲಿ ಕಾಣಿಸಿಕೊಳ್ಳುವಂತಹ ಪ್ರತಿಯೊಂದು ಮಾಹಿತಿಯನ್ನು ಹಾಕಿ ನಿಮ್ಮ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಿಮ್ಗೆ I D ಮತ್ತು ಪಾಸ್ವರ್ಡ ಸಿಗ್ತೈತಿ. ಅದನ್ನು ನೀವು ತೆಗೆದಿಟ್ಕೊಂಡ್ರೆ ನಿಮ್ಮ ಅರ್ಜಿ ಅಲ್ಲಿ ಜಿಲ್ಲಾ ಇದಕ್ಕೆ ಹೋಗಿ, ಜಿಲ್ಲಾ ಕುಸುಮ್ ಯೋಜನೆ ಅಡಿಯಲ್ಲಿ ಬರುವಂಥ ಅಧಿಕಾರಿಗಳಿಗೆ ಹೋಗಿ ಅದು ವೆರಿಫಿಕೇಷನ್ ಆಕೈತಿ. ನಂತರ ನೀವು ಈ ಯೋಜನೆಯ ಲಾಭವನ್ನು ಪಡೆದಾಗ ನಿಮ್ಗೆ ಅವರು ಕಾಲ್ ಮಾಡ್ತಾರೆ. ಇದು ಇವತ್ತಿನ ಪ್ರಮುಖವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.